ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಲ್ಲಿ ಫೇಮಸ್ ಆಗಿರುವಂತಹ ನೀರು ದೋಸೆ ಹಾಗೆ ಚಿಕನ್ ರೋಸ್ಟ್ ಕರಿನ ಮಾಡಿ ತೋರಿಸ್ತಾ ಇದ್ದೀನಿ ಒಂದೇ ಮಸಾಲಾನ ಉಪಯೋಗಿಸ್ಕೊಂಡು ನೀವು ಚಿಕನ್ ರೋಸ್ಟನ್ನು ಮಾಡ್ಬೋದು ಅಥವಾ ಕರಿ ರೀತಿಯಾಗಿನೂ ಸಹ ಮಾಡ್ಕೋಬೋದು ರುಚಿಯಂತೂ ಅದ್ಭುತವಾಗಿರುತ್ತೆ ಮೊದಲಿಗೆ ನೀರು ದೋಸೆ ಮಾಡೋದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ನೀವು ಬೇಕಿದ್ದರೆ ಸೋನಾ ಮಸೂರಿ ಅಕ್ಕಿ ಯಾವ ಅಕ್ಕಿಯಿಂದನಾದರೂ ಮಾಡ್ಕೊಬೋದು ನಾನಿಲ್ಲಿ ರೇಷನ್ ಅಕ್ಕಿನ ತಗೊಂಡಿದ್ದೀನಿ ಈಗ ಈ ಅಕ್ಕಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡರಿಂದ ಮೂರು ಸಲ ತೊಳಿಬೇಕು ಅದರಲ್ಲಿರುವಂತಹ ಧೂಳೆಲ್ಲ ಹೋಗಬೇಕಲ್ವ ಹಾಗಾಗಿ ಅಕ್ಕಿನ ಸ್ವಲ್ಪ ಚೆನ್ನಾಗಿ ತೊಳೆದುಕೊಳ್ಳಿ ಆಗ ನಮಗೆ ನೀರು ದೋಸೆನೂ ಬಿಳಿಯಾಗಿ ಬರುತ್ತೆ ಜೊತೆಗೆ ತಿನ್ನೋದಕ್ಕೂ ಸಹ ರುಚಿಯಾಗಿರುತ್ತೆ ಈಗ ಅಕ್ಕಿನ ಚೆನ್ನಾಗಿ ತೊಳೆದ ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ ಅಷ್ಟು ಸಮಯ ಇಲ್ಲ ಅಂದರೆ ಕಡಿಮೆ ಅಂದರೂ ಒಂದು ನಾಲ್ಕರಿಂದ ಐದು ಅವರ್ ನೆನಿಬೇಕಾಗತ್ತೆ ಈಗ ಇಲ್ಲಿ ನಾನು ಚಿಕನ್ ಗೀ ರೋಸ್ಟ್ ಮಾಡೋದಕ್ಕಾಗಿ ಹತ್ತು ಬ್ಯಾಡಿಗೆ ಮೆಣಸಿನಕಾಯಿ ನಾಲ್ಕು ಗುಂಟೂರು ಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ ಆದಷ್ಟು ಕೆಂಪಗಿರುವಂತಹ ಮೆಣಸಿನಕಾಯಿನ ಬಳಸಿ ಆಗ ಚಿಕನ್ ಗೀ ರೋಸ್ಟ್ ಚೆನ್ನಾಗಿ ಬರುತ್ತೆ ಇದಕ್ಕೆ ಸ್ವಲ್ಪ ನೀರಿನ ಸೇರಿಸ್ಕೊಂಡು ಇದನ್ನುವೇ ರಾತ್ರಿ ಪೂರ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ ನೋಡಿ ಇದು ನಾನು ಮಾರನೇ ದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ ಇದ್ರ ಜೊತೆಗೆ ಮೆಣಸಿನಕಾಯಿ ನೆನೆಸಿಟ್ಟಿದ್ವಲ್ಲ ಅದು ಸಹ ಆಗಿರುತ್ತೆ ಇವಾಗ ಈ ಅಕ್ಕಿನ ನಾವು ಮಿಕ್ಸರ್ ಜಾರ್ಗೆ ಸೇರಿಸ್ಕೋಬೇಕು ನನಗಿಲ್ಲಿ ಎರಡು ಬ್ಯಾಚಾಗಿ ರುಬ್ಕೊಬೇಕು ಹಾಗಾಗಿ ಮಿಕ್ಸರ್ ಜಾರ್ಗೆ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ ಅಕ್ಕಿನ ಇದಕ್ಕೆ ಇವಾಗ ಒಂದು ಆಗೋಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಸಹ ತರಿತರಿ ಇಲ್ಲದೇ ಇರೋ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಎರಡು ಗ್ಲಾಸ್ ಆಗೋವಷ್ಟು ಅಕ್ಕಿಗೆ ಒಂದು ಗ್ಲಾಸ್ ಆಗೋವಷ್ಟು ತೆಂಗಿನಕಾಯಿ ತುರಿ ಹಾಕಬೇಕಾಗತ್ತೆ ಆಗ ನಮಗೆ ನೀರು ದೋಸೆನೂ ಚೆನ್ನಾಗಿ ಬರುತ್ತೆ ಜೊತೆಗೆ ತವಾಯಿಂದ ದೋಸೆನೂ ಸಹ ಚೆನ್ನಾಗಿ ರುಬ್ಬಿರೋ ಅಂತಹ ಹಿಟ್ಟನ್ನು ನಾನು ಒಂದು ಬೌಲ್ಗೆ ಸೇರಿಸ್ಕೊಂಡು ಒಂದು ಅರ್ಧ ಗ್ಲಾಸ್ ಆಗೋವಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಮಗೆ ನೀರು ದೋಸೆಗೆ ಹಿಟ್ಟು ಈ ಹದಕ್ಕಿದ್ರೇ ದೋಸೆ ಚೆನ್ನಾಗಿ ಬರೋದು ಆದಷ್ಟು ಸ್ವಲ್ಪ ತೆಳುವಾಗಿನೇ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ ಈಗ ಇಲ್ಲಿ ನಾನು ಒಂದು ಕೆ ಜಿ ಆಗುವಷ್ಟು ಚಿಕನನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ನಾನಿಲ್ಲಿ ಬೋನ್ಲೆಸ್ ಚಿಕನ್ ಆ ಥರ ಎಲ್ಲ ಏನು ತೊಗೊಂಡಿಲ್ಲ ಫುಲ್ ಎಲ್ಲ ರೀತಿ ಮಿಕ್ಸಿರುವಂತಹ ಚಿಕನ್ನ ತೊಗೊಂಡಿದ್ದೀನಿ ಇದನ್ನು ನೆನೆಸ್ಬೇಕು ಹಾಗಾಗಿ ಸ್ವಲ್ಪ ಡ್ರೈ ಮಸಾಲಗಳನ್ನ ಸೇರಿಸ್ಕೊಳ್ತಿದ್ದೀನಿ ಒಂದು ಸ್ಪೂನ್ ಆಗೋವಷ್ಟು ಅಚ್ಚಕಾರದ ಪುಡಿನ ಹಾಕೊಂಡು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ ಇದಕ್ಕೆ ಇವಾಗ ಕಾಲು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೋಬೋದು ಮೊಸರು ಬದಲಾಗಿ ನೀವು ನಿಂಬೆ ಹಣ್ಣನ್ನು ಸಹ ಸೇರಿಸ್ಕೋಬೋದು ಆದರೆ ಮೊಸರನ್ನ ಸೇರಿಸಿದ್ರೆ ನಮಗೆ ಸ್ವಲ್ಪ ಗ್ರೇವಿ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಹಾಗೆ ಗ್ರೇವಿನೂ ಒದಗುತ್ತೆ ಅಂತ ಮೊಸರನ್ನ ಿದ್ದೀನಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು ಅಷ್ಟರಲ್ಲಿ ಒಂದು ಡ್ರೈ ಮಸಾಲಾನ ರೆಡಿ ಮಾಡ್ಕೋಬೇಕು ಹಾಗಾಗಿ ಕಡಾಯಿನ ಇಟ್ಕೊಂಡು ಒಂದು ಕಾಲು ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಇದ್ರ ಜೊತೆಗೆ ಎರಡು ಪೀಸ್ ಆಗೋಷ್ಟು ಚಕ್ಕೆನ ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾಲ್ಕು ಲವಂಗ ಎರಡು ಏಲಕ್ಕಿನ ಸೇರಿಸ್ಕೋಬೇಕು ಇದನ್ನೆಲ್ಲ ಹಾಕಿ ಮತ್ತೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ಟೌನ ಕಡಿಮೆ ಉರಿಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗೋದಿಲ್ಲ ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸೋಂಪು ಕಾಳು ಒಂದು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಣಸುಕಾಳು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಗಸಗಸೆ ಯಾಕೆ ಹಾಕಿದ್ದೀನಿ ಅಂದರೆ ಗ್ರೇವಿ ಒದಗುತ್ತೆ ಹಾಗೆ ಗ್ರೇವಿ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಅಂತ ಗಸಗಸೆನ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ ಇವಾಗ ಮೂರು ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನು ಹಾಕ್ಕೊಳ್ತಿದ್ದೀನಿ ಕಾಳನ್ನು ಹಾಕಿದ್ಮೇಲೆ ಇದೆಲ್ಲನೂ ಮತ್ತೆ ಸಲ ಚೆನ್ನಾಗಿ ಫ್ರೈ ಮಾಡ್ತಾ ಹುರಿತಾ ಬರಬೇಕು ಆಗ ನಮಗೆ ಗ್ರೇವಿ ಟೇಸ್ಟು ಚೆನ್ನಾಗಿ ಬರುತ್ತೆ ಜೊತೆಗೆ ಹಸಿ ವಾಸನೆ ಅನ್ನೋದು ಸಹ ಇರಲ್ಲ ಇದಕ್ಕೆ ಒಂದು ಐದು ಗೋಡಂಬಿ ಪೀಸಸ್ನ ಹಾಕ್ಕೊಂಡು ಸಹ ಫ್ರೈ ಮಾಡ್ಕೊಳ್ತಿದ್ದೀನಿ ಗೋಡಂಬಿ ನಿಮಗೆ ಆಪ್ಷನಲ್ಲು ಬೇಕಿದ್ರೆ ಹಾಕೊಳ್ಳಿ ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ ಒಂದಿಡಿಯಾಗುವಷ್ಟು ಬೆಳ್ಳುಳ್ಳಿನ ಹಾಕೊಂಡು ನೆನೆಸಿಟ್ಟಿದಂತಹ ಮೆಣಸಿನಕಾಯಿ ಇತ್ತಲ್ವಾ ಅಂದರೆ ಬ್ಯಾಡಿಗೆ ಮೆಣಸಿನಕಾಯಿ ಗುಂಟೂರು ಮೆಣಸಿನಕಾಯಿ ಅದನ್ನೆಲ್ಲ ಈ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಿದ್ದೀನಿ ಮೆಣಸಿನಕಾಯಿನ ನೆನ್ಸಿ ರುಬ್ಬೋದ್ರಿಂದ ನಮಗೆ ನುಣ್ಣಗೆ ಪೇಸ್ಟ್ ಆಗುತ್ತೆ ಕಲರ್ ಸಹ ಚೆನ್ನಾಗಿ ಬರುತ್ತೆ ಇದಕ್ಕೆ ಸ್ವಲ್ಪ ಹುಣಸೆ ನ್ನ ನೆನ್ಸಿಟ್ಕೊಂಡಿದ್ದೆ ಅದನ್ನು ಸಹ ಸೇರಿಸ್ಕೊಂಡು ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು ಎಲ್ಲೂ ಸಹ ಸ್ವಲ್ಪನೂ ತರಿತರಿಯಾಗಿರಬಾರ್ದು ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಈಗ ಕಡಾಯಿಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ಅಂದರೆ ನಾನು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ ಮೇಯ್ನ್ ನಾವು ಚಿಕನ್ ರೋಸ್ಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ ತುಪ್ಪ ಬಿಸಿ ಆದಮೇಲೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಂಡು ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ನಂತರ ಇದಕ್ಕೆ ಒಂದು ಹದಿನೈದು ಎಲೆ ಆಗುವಷ್ಟು ಕರ್ಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಇವಾಗ ಇದಕ್ಕೆ ನಾವು ನೆನೆಸಿಟ್ಟಿದಂತಹ ಚಿಕನ್ ಇತ್ತಲ್ಲ ಅದನ್ನು ಸೇರಿಸ್ಕೊಬೇಕು ಒಂದು ವೇಳೆ ತುಪ್ಪ ಎಣ್ಣೆ ಇಷ್ಟೊಂದು ಜಾಸ್ತಿ ತಿನ್ನಲ್ಲ ಅಂತ ಅನ್ನೋರು ಸ್ವಲ್ಪ ಪ್ರಮಾಣದಲ್ಲೂ ತುಪ್ಪ ಸೇರಿಸ್ಕೋಬೋದು ಆದರೆ ಇದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿ ಇದ್ರೇ ಆ ಚಿಕನೆಲ್ಲ ಸಾಫ್ಟಾಗಿ ಆಗೋದು ಹಾಗೆ ಆ ರುಚಿನೂ ಸಹ ನಮಗೆ ಮಂಗಳೂರು ಸ್ಟೈಲಲ್ಲೇ ಬೇಕಂದರೆ ಸ್ವಲ್ಪ ತುಪ್ಪ ಎಣ್ಣೆ ಜಾಸ್ತಿನೇ ಸೇರಿಸ್ಕೋಬೇಕಾಗತ್ತೆ ಈಗ ಈ ಚಿಕನಲ್ಲಿ ಇರುವಂತಹ ನೀರು ಎಲ್ಲ ಡ್ರೈ ಆಗಬೇಕು ಹಾಗಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ ಆ ನೀರಂಶದಲ್ಲೇ ನಮಗೆ ಚಿಕನು ಸಹ ಚೆನ್ನಾಗಿ ಬೆಂದಿರುತ್ತೆ ಹಾಗೆ ಡ್ರೈ ಸಹ ಆಗಿರುತ್ತೆ ನೋಡಿ ಆ ನೀರೆಲ್ಲ ಇವಾಗ ಡ್ರೈ ಆಗ್ತಾ ಬಂದು ಸುತ್ತ ಎಲ್ಲ ಎಣ್ಣೆ ಬಿಡ್ತಾ ಇದೆ ಅಲ್ವಾ ಈ ರೀತಿಯಾಗಿ ಆಗಿರಬೇಕು ಇವಾಗ ಇದಕ್ಕೆ ನಾನಿಲ್ಲಿ ರುಬ್ಬಿಟ್ಟಿದಂತಹ ಮಸಾಲ ಇತ್ತಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಯಾವುದೇ ರೀತಿಯಾದ ಬಣ್ಣ ಆಗಲಿ ಅಥವಾ ಫುಡ್ ಕಲರ್ ಆಗಲಿ ಅದೇನು ಸೇರಿಸೋದು ಬೇಡ ನ್ಯಾಚುರಲ್ಲಾಗಿ ನಾವು ಆ ಬ್ಯಾಡಿಗೆ ಮೆಣಸಿನಕಾಯಿ ಹಾಕಿರೋದ್ರಿಂದ ಕಲ್ಲರ್ ತುಂಬಾ ಚೆನ್ನಾಗಾಗತ್ತೆ ಈಗ ಆ ಮಸಾಲನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆ ಬಿಡೋವರೆಗೂ ಬಿಡಬೇಕು ನಂತರ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ ಮತ್ತೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು ನಾವು ಆಲ್ರೆಡಿ ಚಿಕನ್ಗೆ ಉಪ್ಪನ್ನ ಸೇರಿಸಿರೋದ್ರಿಂದ ಇಲ್ಲಿ ನೋಡಿಕೊಂಡು ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ನಿಮಗೆ ಗ್ರೇವಿ ಥರ ಬೇಡ ಅಂತಂದರೆ ನೀರು ಹಾಕೋ ಅವಶ್ಯಕತೆ ಇರೋಲ್ಲ ಪೂರ್ತಿ ಡ್ರೈ ಆಗೋವರೆಗೂ ನೀವು ಅದನ್ನು ಬೇಯಿಸ್ಕೋಬೇಕಾಗತ್ತೆ ನಾನಿಲ್ಲಿ ಸ್ವಲ್ಪ ಗ್ರೇವಿ ರೀತಿಯಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸಿ ಇದನ್ನು ಬೇಯಿಸ್ಕೊಂಡಿದ್ದೀನಿ ನೋಡಿ ಹತ್ತು ನಿಮಿಷ ಬೇಯಿಸಿದೆ ಸುತ್ತ ಎಲ್ಲ ಎಣ್ಣೆ ಬಿಡ್ತಾ ಇದೆ ನೋಡ್ತಾ ಇರ್ಬೋದು ನೀವು ಈ ರೀತಿ ಸುತ್ತ ಎಣ್ಣೆ ಬಿಡ್ತಾ ಇದೆ ಅಂದರೆ ಚಿಕನು ಚೆನ್ನಾಗಿ ಬೆಂದಿರುತ್ತೆ ಹಾಗೆ ಮಸಾಲೂ ಸಹ ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ ಈ ಒಂದು ಸಂದರ್ಭದಲ್ಲಿ ಮತ್ತೆ ಒಂದು ಹದಿನೈದು ಎಲೆ ಆಗೋಷ್ಟು ಕರ್ಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಇದಿಷ್ಟೇ ನಮಗೆ ಚಿಕನ್ ಗೀರೋಷ್ಟು ತುಂಬಾ ಬೇಗ ರೆಡಿಯಾಗೋಗುತ್ತೆ ರುಚಿನೂ ಸಹ ಅಷ್ಟೇ ಅದ್ಭುತವಾಗಿರುತ್ತೆ ಚಿಕನ್ ರೋಸ್ಟ್ ಏನೋ ರೆಡಿ ಆಯಿತು ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿರುವಂತಹ ನೀರು ದೋಸೆನ ಮಾಡ್ಕೊಳ್ತಿದ್ದೀನಿ ಹಾಗಾಗಿ ಕಬ್ಬಣದ ಕಾವಲಿನ ಬಿಸಿ ಆಗೋದಕ್ಕಿಟ್ಟು ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು ನೀವೇನಾದರೂ ಸ್ಟಿಕ್ ತವಾಲ್ ಮಾಡೋದಾದರೆ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇರೋಲ್ಲ ಚೆನ್ನಾಗಿ ಕಾದಿರುವಂತಹ ಕಾವಲಿಗೆ ನಾನಿಲ್ಲಿ ಈ ರೀತಿ ನೀರು ದೋಸೆನ ಹಾಕ್ಕೊಂಡು ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಿದ್ದೀನಿ ನೀರು ದೋಸೆಗೆ ಯಾವಾಗಲೂ ಕೊಬ್ಬರಿ ಎಣ್ಣೆ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಇಲ್ಲ ಅಂತಂದರೆ ನೀವು ನಾರ್ಮಲ್ ಎಣ್ಣೆನೂ ಸಹ ಸೇರಿಸ್ಕೊಬೋದು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒಂದು ಸೈಡ್ ಉಲ್ಟಾ ಮಾಡಿ ಬೇಯಿಸ್ಕೊಂಡಿದ್ದೀನಿ ಇದಿಷ್ಟೇ ನೀರು ದೋಸೆ ನಮಗೆ ಸೆಕೆಂಡಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ತುಂಬ ಜಾಸ್ತಿ ಸಮಯ ಸಹ ಹಿಡಿಯಲ್ಲ ಹಾಗೆ ಈ ನೀರು ದೋಸೆನ ನಾವು ಮಾಮೂಲಿ ದೋಸೆ ಥರ ಸ್ಪ್ರೆಡ್ ಮಾಡೋದಕ್ಕಾಗಲ್ಲ ನಾನು ವೀಡಿಯೋಲಿ ಯಾವ ಥರ ತೋರಿಸ್ತಿದ್ದೀನಿ ಅದೇ ರೀತಿಯೇ ದೋಸೆ ಮಾಡಿಕೊಂಡ್ರೆ ನಮಗೆ ಪೇಪರಷ್ಟು ತೆಳವಾಗಿರುವಂತಹ ಮಂಗ್ಳೂರು ಸ್ಟೈಲ್ ನೀರು ದೋಸೆ ಜೊತೆಗೆ ಚಿಕನ್ ಗೀರೋಷ್ಟು ಸಹ ರೆಡಿ ಆಗೋಗುತ್ತೆ ಈ ನೀರು ದೋಸೆ ಜೊತೆ ನೀವು ಚಿಕನ್ ಗಿರೋಷ್ಟನ್ನು ತಿಂತಾ ಇದ್ರೆ ಒಬ್ಬರು ಏನಿಲ್ಲ ಅಂದರೂ ಒಂದು ಎಂಟರಿಂದ ಒಂಬತ್ತಾಗೋಷ್ಟು ನೀರು ದೋಸೆ ತಿಂತೀರಾ ಅಷ್ಟು ರುಚಿಯಾಗಿರುತ್ತೆ ನಾನು ಸಹ ಇದನ್ನು ಮೊದಲನೇ ಸಲಾನೆ ಟ್ರೈ ಮಾಡಿದ್ದು ಬೆಸ್ಟ್ ಅಂದರೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಅದರಲ್ಲೂ ಸಹ ಚಿಕನ್ ಇಷ್ಟಪಡೋರಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ಇಷ್ಟ ಆಗುತ್ತೆ ಒಂದು ಸಲ ನೀವು ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ ಥ್ಯಾಂಕ್ ಯು